Hello, hi friends, welcome back to TOPIC IN KANNADA YouTube channel. Friends, ನಾವಿವತ್ತು ಸ್ವಲ್ಪ ನನ್ನ ಅನಿಸಿಕೆ ಬಗ್ಗೆ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ, ಈ ಸಂಬಂಧಿಕರು ಯಾವ ಥರ ಇದು ಇರ್ತಾರೆ, ಹಾಂ, ಯಾವ ಥರ ಹಿಂದ್ಗಡೆ ಸ್ಕೆಚ್ ಹಾಕಿ ಇದು ಮಾಡ್ತಾರೆ ಅಂತಂದು ಸ್ವಲ್ಪ ಸಂಬಂಧಿಕರ ಬಗ್ಗೆ ಇವತ್ತು ಮಾತಾಡಬೇಕು. ಸ್ವಲ್ಪ ನಿಮ್ಮ ಬಗ್ಗೆ ನಾನು ಸ್ವಲ್ಪ ಇದು ಮಾಡ್ಕೋಬೇಕು, ತಿಳುವಳಿಕೆ ಹೇಳಬೇಕು ಅಂತಂತಂದು ಇವತ್ತಿನ ಮೇನ್ ವಿಡಿಯೋ ಬಂದು ಹೇಳ್ಬೇಕಂತಂದರೆ, ಫ್ರೆಂಡ್ಸ್, ಸಂಬಂಧಿಕರು ಈಗಿನ ಈಗಿನ ಜನ್ರೇಸಲ್ಲಿ ಹೇಗೆ ಇದ್ದಾರಪ್ಪ ಅಂತಂದರೆ, ದುಡ್ಡು ಇದ್ದರೆ ಈ ಕಡೆ ಬನ್ನಿ ಅಂತಂದು ಸಂಬಂಧಿಕರು ಇದ್ದಾರೆ. ಇಲ್ಲಪ್ಪ ದುಡ್ಡು ಇದ್ರೇ ನಮ್ಮನೆ ಬನ್ನಿ, ಇಲ್ಲಕಂದ್ರೆ ನಮ್ಮನ್ನ ಮಾತಾಡಿಸಿ ಅಂತಂತ ಇದ್ದನೇ ಇದ್ದಾರೆ ಹೇಳ್ಬೇಕಂತ ಸಂಬಂಧಿಕರು ಇದ್ದಾರೆ. ಹಾಂ, ಮತ್ತು ಮತ್ತೊಬ್ರು ಹೇಳ್ಬೇಕಂತಂದರೆ, ಸಂಬಂಧಿಕರು ಮೇನಾಗಿ ಹೇಳ್ಬೇಕಂತಂದರೆ ರಕ್ತ ಸಂಬಂಧಿಕರೇ ಹೇಳ್ಬೇಕಂತಂದರೆ. ಹೊರಗಿನ ಸಂಬಂಧಿಕರು ಆಗ್ತಾರೆ ನಮಗೆ, ರಕ್ತ ಸಂಬಂಧಿಕರು ದೇವರಾಣೆಗೆ ಆಗಂಗಿಲ್ಲ. ಯಾಕಪ್ಪ ಅಂತಂದರೆ ಅಷ್ಟು ಸಂಚು ಅವ್ರಿಗೆ, ಹೊಟ್ಟೆ ಕಿಚ್ಚು ಅವ್ರಿಗೆ. ಒಂದು ಸ್ವಲ್ಪ ಏನಾದರೂ ಏನಾದರೂ ಬೆಳವಣಿಗೆ ಆದರೆ ಕಷ್ಟ, ಏನಾದರೂ ತಗೊಂಡ್ರೆ ಕಷ್ಟ, ಹ್ಞೂ ಈ ಥರ ಇದ್ದಿರ್ತಾರೆ ಹೇಳ್ಬೇಕಂತಂದರೆ. ಅದಕ್ಕೆ ಅಂಥವ್ರಿಗೆ ಏನು ಮಾಡ್ಬೇಕಂತಾನೆ ನನಗಂದ್ರೆ ತಿಳಿತಾನೆ ಇಲ್ಲ ಹೇಳ್ಬೇಕಂತಾರೆ. ಅವ್ರಿಗೆ ಏನು ಮಾಡಬೇಕು, ಹ್ಞೂ ಅವ್ರಿಗೆ ಅವ್ರ ಬುದ್ಧಿನೇ ಅಷ್ಟು ಹೇಳ್ಬೇಕಂತಂದರೆ. ಹಾಂ, ನಂದು ರಿಯಲ್ ಸ್ಟೈರಿ ಸ್ಟೋರಿ ಹೇಳ್ಬೇಕಪ್ಪ ಅಂತಂದರೆ ಒಂಥರ ಬೇಜಾರಾಗುತ್ತೆ ಹೇಳ್ಬೇಕಂತಂದರೆ. ಹೇಳ್ಬೇಕನ್ನಿಸ್ತು ಹೇಳ್ತಾ ಇದ್ದೀನಿ. ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಹೇಳ್ಬೇಕಂತಂದರೆ, ನಾ ಇನ್ನೂ ಅವಾಗ ಚಿಕ್ಕವನು ಹೇಳ್ಬೇಕಂತಂದರೆ, ಓಕೆನಾ? ಚಿಕ್ಕವನಿದ್ದಾಗ ನನಗೆ ಶಾಲೆ ಕಲಿಬೇಕು ಶಾಲೆ ಕಲಿಬೇಕು ಅಂತ ಜಾಸ್ತಿ ಜನ ಟೆಂತ್ ಹೆಂಗಾದ್ರೂ ಮುಗಿಸಿದ್ನ ಹೇಳ್ಬೇಕಂತಾರೆ. ನಾನು ಎಂಟನೇ ಕ್ಲಾಸ್ ಇದ್ದಾಗ ನಾನು ಬೆಂಗಳೂರು ಬಂದು ದುಡ್ದು ಹೋಗಿದ್ದೀನಿ ನಾನು ಹೇಳ್ಬೇಕಂತಂದರೆ. ಎಂಟನೇ ಕ್ಲಾಸ್ ಇದ್ದಾಗ ಆವಾಗಲೇ, ಹ್ಞೂ ಈ ಎಂಟು ಒಂದು ಆರು ಎಷ್ಟು ಹದಿನಾಲ್ಕು ಹದಿನೈದು ವಯಸ್ಸಿದ್ದಾಗೆ ಬಂದು ಬಂದು ದುಡ್ದಿದ್ದು ನಾ ಹೇಳ್ಬೇಕಂತಂದ್ರೆ ಇಲ್ಲಿ. ಹಾಂ, ಬಂದು ದುಡ್ದಿದ್ದು ನಾ ಇಲ್ಲಿ ಬೆಂಗಳೂರಲ್ಲಿ. ಆವಾಗ ನಾನು ಟೆಂತ್ ಮುಗೀತು. ಟೆಂತ್ ಮುಗಿದ ಮೇಲೆ ನಾ ಕಾಲೇಜ್ ಕಳಿಸ್ಬೇಕು, ಕಾಲೇಜ್ ಇದು ಮಾಡಬೇಕು ಅಂತಂದರೆ, ಏ ನಮ್ಮಪ್ಪ ಬೇಡಪ್ಪ, ಕಾಲೇಜ್ಗೇನು ಹೋಗಕ್ಕೆ ಹೋಗಬೇಡ, ಬಾ ಬಾ ನಮ್ಮ ಕಡೆ ದುಡಿಯಪ್ಪ, ಅದೇನು ಕಾಲೇಜ್ ಮಾಡಿದ್ರೆ ಏನು, ಕಾಲೇಜ್ ಹೋದ್ರೆ ಏನು ಇದೈತಿ, ನಮಗೇನು ದುಡ್ದರ್ ಮಿಡಲ್ ಕ್ಲಾಸ್ ಮಂದಿಗೆ ಏನು ಇದೈತಿ ಬಾ, ಬೆಸ್ಟ್ ಕ ದುಡಿದ್ರೆ ಅಷ್ಟೇ ಐತಿ, ಬಂದು ಕೆಲಸ ಮಾಡಂತಂದು ಇದು ಮಾಡ್ಯಾರ ನಮ್ಮ ಅಪ್ಪಾರು ಅವಾಗ ಹೇಳ್ಬೇಕಂತಾರೆ. ಅವಾಗ ಏನು ಮಾಡೋದು, ಹೋಗ್ಲಿ ಬಿಡಪ್ಪ, ನಮ್ಮದು ಜೀವನನ ದುರದೃಷ್ಟಕರ ಹಂಗೈತಿ ಅಂತ ಹೇಳ್ಕೊಂಡು ಟೆಂತ್ ಮುಗಿಸಿದ ಮೇಲೆ ಒಂದು ವರ್ಷ ಗ್ಯಾಪ್ ಮಾಡಿದ್ದೆ ನಾನು. ಆವಾಗನೂ ಯಾವುದೇ ಸಂಬಂಧಿಕರು ತಗೋರಪ್ಪ, ನಾನು ಇದು ಮಾಡ್ತೀನಿ, ಹಾಂ, ಬೇರೆ ಅವಾಗ ಬರೀ ಎಂಟುನೂರು ರೂಪಾಯಿ ಎಂಟುನೂರು ರೂಪಾಯಿ ಸ್ಕೂಲ್ ಫೀಸ್ ಕಟ್ಟೋಕೆ, ಕಾಲೇಜ್ ಫೀಸ್ ಕಟ್ಟೋಕೆ ಇದ್ದಿದ್ದಿಲ್ಲ ನನ್ನ ಕಡೆ. ಸಂಬಂಧಿಕರ ಹತ್ರ ಕೇಳಿದರೆ, ಹಾಂ ತಡಿಯಪ್ಪ ಅವ್ರಿಗೆ ಕೇಳಿದ್ದೀನಿ ತಡಿ ಕೊಡ್ತೀನಿ. ಹ್ಞೂ ವಾ ಇನ್ನೊಬ್ಬರು ಸಂಬಂಧಿಕರಿಗೆ ಕೇಳಿದರೆ, ಏ ನಿಮ್ಮ ನಮ್ಮವ್ವ ನಮ್ಮಮ್ಮ ಕೇಳಿದರೆ ಏನಂತಾರೆ ಅಂತಂದರೆ, ಏ ನಿಮ್ಮ ಕಡೆ ಇದ್ರೆ ಇದು ಮಾಡಬೇಕು, ಕ ಮಗನ ಕಳ್ಸೋಗಿದ್ರೆ ಕಳಿಸ್ಬೇಕಪ್ಪ, ಇಲ್ಲಕಂದ್ರೆ ಹೋಗಿ ನೀವು ಹೆಂಗೆ ದುಡಿಯೋಕೆ ಹೋಗಿರಿ ಹಂಗತೆ ದುಡಿಯೋಕೆ ಹೋಗ್ರಿ ಅಂತಂತ ಹೇಳಿದ್ರು. ಹೇಳ್ಬೇಕಂತಾರೆ ಚುಚ್ಚು ಮಾತು ಮಾತಾಡಿದ್ರು. ಅವಾಗ ಚುಚ್ಚು ಮಾತು ಮಾಡಿದ್ರಲ್ಲ, ನಾ ಹೇಳಿದೆ ನಮ್ಮ ನಮ್ಮ ಅಮ್ಮನಿಗೆ ಹೇಳಿದೆ, ಅಮ್ಮ ನಂದು ಜೀವನದೊಳಗೆ ಏನಿದ್ದಾಗಲಿ ಹ್ಞೂ ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾ ದುಡಿಬೇಕು ತಾನೇ, ಬಂದು ದುಡಿದು ನಂದು ಇದು ಮಾಡ್ಕೊತೀನಿ ಅಂತೇಳಿ. ಹ್ಞೂ ಆಗ ಆವಾಗಲೇ ಬೆಂಗ್ಳೂರಿಗೆ ಹೋದೆ ನಾನು. ಬೆಂಗ್ಳೂರಿಗೆ ಹೋದೆ. ಆಮೇಲೆ ಒಂದು ವರ್ಷ ಮುಗೀತು, ಒಂದು ವರ್ಷ ಮುಗೀತು. ಮತ್ತೆ ಒಳ್ಳೆ ಇದನ್ನ ಹಚ್ಬೇಕಲ್ಲ ಮತ್ತೀಗ, ಮತ್ತು ನಾನು ಕಲಿಯೋ ಆಸೆ ಇದೆ ಹೇಳ್ಬೇಕಂತಂದರೆ. ಹ್ಞೂ ಫಸ್ಟ್ ಇಯರು ನಾನು ಆರ್ಟ್ಸ್ ಇದ್ರೊಳಗೆ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದೆ, ಗೌರ್ಮೆಂಟ್ ಕಾಲೇಜ್ಗೆ. ಆವಾಗ ಮಾಡಿಸಿದ್ನಲ್ಲ, ಒಂದು ವರ್ಷ ಗ್ಯಾಪ್ ಆಯಿತು, ಇದು ಮಾಡಿಸಿದೆ. ವಾ ಫಸ್ಟ್ ಪಿ ಯು ಸಿನೂ ಕಲಿತೆ ಹೇಳ್ಬೇಕಂತಾರೆ. First P U C P U ಸಿನೂ ಕಲಿತೆ, ಫಸ್ಟ್ ಪಿ ಯು ಸಿನೂ ಪಾಸಾದೆ. ಹ್ಞೂ ಆಮೇಲೆ ಸೆಕೆಂಡ್ ಪಿ ಯು ಸಿ ಬಂತು ನೋಡು, ಮತ್ತೆ ಒಳ್ಳೆ ಅದೇ ಪರಿಸ್ಥಿತಿನೇ. ಆವಾಗ ಫಸ್ಟ್ ಪಿ ಯು ಸಿಲಿ ಸಂಬಂಧಿಕರು ಹೆಂಗೆ ಮಾಡಿದ್ರು ಗೊತ್ತಾ? ಏ ನಿನ್ನ ಅಲ್ಲಿ ಸೇರಿಸ್ತೀನಿ ಇಲ್ಲಿ ಸೇರಿಸ್ತೀನಿ ಅಂದರೆ ಇದರಲ್ಲಿ ನಾನು ಹಿಂಗೆ ಅಂತಾರಂತ ಗೊತ್ತಿದ್ದು ನಾನು ಇದಕ್ಕೆ ಗೌರ್ಮೆಂಟ್ ವಸತಿ ಶಾಲೆಗೆ ಅಂದರೆ ಹಾಸ್ಟೆಲ್ಗೆ ಅರ್ಜಿ ಹಾಕಿದೆ. ಅದು ಅರ್ಜಿ ಹಾಕಿದರೂ ಅದು ಆಗಲಿಲ್ಲ, ಅಂದು ಹಾಸ್ಟೆಲ್ ಆಗಲಿಲ್ಲ ಅಂದು. ಆವಾಗ ಊಟ ಮಾಡ್ಬೇಕು ತಾನೆ, ನಾನು ಒಬ್ಬನೇ ಇರೋದು, ನಮ್ಮ ಅಪ್ಪ ಅಮ್ಮ ಇರೋದು ಬೆಂಗಳೂರಲ್ಲಿ ಇಬ್ಬರು. ಹ್ಞೂ ನಾವು ಒಬ್ಬನೇ ಇರೋದು, ನಾನೇ ಊಟ ಮಾಡಿಕೊಂಡು ಬೆಳಗ್ಗೆ ಹೋಗ್ಬೇಕಂತಂದರೆ ಮುಗೀತು ಕತೆ, ಅಲ್ಲಿ ಮಾಡೋದಾಗಲ್ಲ ಹಂಗೆ, ಓಕೆನಾ. ಆಮೇಲೆ ನಾನು ನಮ್ಮ ಸ ಚಿಕ್ಕಮ್ಮ ಚಿಕ್ಕಮ್ಮ ಅಥವಾ ಕಾಕ ನಮ್ಮ ಸಂಬಂಧಿಕರೇ ಹೇಳ್ಬೇಕಂತಾರೆ. ಹ್ಞೂ ಹೋದೆ, ಹೋದಲ್ಲಿ ಇಲ್ಲಪ್ಪ ನಮ್ಮ ಮನೆಗೆ ಬಂದು ಊಟ ಮಾಡಂತ ದೊಡ್ಡ ದೊಡ್ಡದಾಗಿ ಹೇಳಿದ್ರು. ಅವಾಗ ದೊಡ್ಡ ದೊಡ್ಡದಾಗಿ ಹೇಳಿದ್ರಲ್ಲ, ಆವಾಗ ಆಯ್ತು ಬಿಡಪ್ಪ, ನಮ್ಮ ಕಾಕ ನೋಡ್ಕೊತಾರೆ ಚಿಕ್ಕಮ್ಮ ನೋಡ್ಕೊತಾರೆ ಅಂತ ಬಿಡು ಅಂತಂದು ನೀವು ಹೋಗಿ, ನಾನು ಇಲ್ಲೇ ಕಾಲೇಜ್ ಕಲಿತೀನಿ, ನಂದು ಸ್ಕೂ ಇದು ಹಾಸ್ಟೆಲ್ ಆಗಿಲ್ಲ ನಂದು ಅಂತಂದು ಹೇಳಿದೆ. ಹೇಳಿದೆ. ಆಮೇಲೆ ಹೋದ್ರು ನಮ್ಮ ಅಪ್ಪ ಅಮ್ಮ ಹೋದರು. ನಮ್ಮ ಅಪ್ಪ ಅಮ್ಮನಿಗೆ ಏನಂದರು, ಏ ಆರಾಮಿದ್ದಾರಪ್ಪ, ಇದು ಮಾಡಿಕೊಂಡು ಚೆನ್ನಾಗಿದ್ದಾನೆ ಬಿಡು ಅಂತ ಹೇಳೋರು. ಅವರು ಊಟ ಊಟ ಮಾಡೋಕ್ಕೋದ್ರೆ ಬೇಯೋರು ಅವರು ಜನ, ಅಂದರೆ ಸಂಬಂಧಿಕರು. ಊಟ ಒಂದು ಒಂದು ಚಮಚ ಜಾಸ್ತಿ ಇಟ್ಕೊಂಡ್ರು ಬೇಯೋರು, ಒಂದು ಚಮಚ ಕಡಿಮೆ ಇಟ್ಕೊಂಡ್ರೆ ಬೇಯೋರು. ಹ್ಞೂ ಈ ಥರ ಸಿಚುವೇಶನಲ್ಲಿ ಯಾರು ನಂಬಬೇಕು ಯಾರು ಬಿಡಬೇಕು ಅಂತಲೇ ಇದಾಯ್ತು ಹೇಳ್ಬೇಕಂತಾರೆ. ಹ್ಞೂ ಆವಾಗ ನನಗೆ ಮೈಂಡಲ್ಲೇ ಅನಿಸಿತು, ಮತ್ತೆ ಈ ಥರ ಮಾಡ್ತಾಯಿದ್ದಾರಲ್ಲಪ್ಪ ಏನು ಒಂದು. ನಾನು ಅವಾಗ ಹೋದ್ನಿ ಅಂತಂದರೆ ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ಸಾಯಂಕಾಲ ಆರು ಗಂಟೆಗೆ ಬರೋದು ಹೇಳ್ಬೇಕಂತಾರೆ. ಅಂದರೆ ಎಂಟುವರೆಗೆ ಏಳು ಗಂಟೆಗೆ ಇದಿತ್ತು, ಬಸ್ ಇತ್ತು, ಏಳುವರೆಗೆ ಹೋಗೋದು ಅವಾಗ, ಎಂಟುವರೆಗೆ ಇದಾಗೋದು.
ಏಳು ಗಂಟೆಗೆ ಬಸ್ ಇತ್ತಲ್ಲ, ಏಳುವರೆಗೆ ಅಲ್ಲಿ ಹೋಗಿ ಕಾಲೇಜಿಗೆ ಮುಟ್ತಿದ್ದೆ. ಎಂಟುವರೆಗೆ ಇದು ಕಾಲೇಜು ಸ್ಟಾರ್ಟ್ ಆಕಿತ್ತು. ಸ್ಟಾರ್ಟ್ ಆಗಿತ್ತಲ್ಲ, ಮತ್ತೆ ಹೋಗ್ತಿದ್ದೆ. ಮತ್ತೇನಾಯ್ತಪ್ಪ ಅಂತಂದರೆ ಹೋಗ್ತಿದ್ದೆ ಹೋಗ್ತಿದ್ದೆ ಸಾಯಂಕಾಲ ಆರು ಗಂಟೆ ಆರು ಗಂಟೆ ಬಸ್ಸಿಗೆ ಬರ್ತಿದ್ದೆ ನಾನು. ಐದು ನಲ್ವತ್ತೈದು ಬಸ್ಸಿಗೆ ಅಂದರೆ ಕಂಪ್ಯೂಟ್ರ್ ಒಂದು ಹಚ್ಚಿದ್ದೆ, ಕಂಪ್ಯೂಟ್ರ್ ಒಂದು ಹಚ್ಕೊಂಡು ಬರ್ತಿದ್ದೆ ನಾನು. ಬರೋದರಲ್ಲಿ ಸಂಜೆ ಆರು ಗಂಟೆ ಅಂದರೆ ಬೆಳಗ್ಗೆ ಊಟ ಇಲ್ಲ, ಸಾಯಂಕಾಲ ಊಟ ಇಲ್ಲ. ಅದು ನೈಟ್ ಊಟ ಅಷ್ಟೇ ನಾನು ಮಾಡ್ತಿದ್ದೆ ಅವ್ರ ಮನೆಯಲ್ಲಿ, ನಮ್ಮ ಸಂಬಂಧಿಕರ ಮನೆಯಲ್ಲಿ ಹೇಳ್ಬೇಕಂತಂದರೆ ನೈಟ್ ಊಟ ಅಷ್ಟೇ ಮಾಡೋದು ನಾನು. ನೈಟ್ ಊಟ ಮಾಡಿದರೂ ಸ್ವಲ್ಪ ಜಾಸ್ತಿ ಸ್ಪೂನ್, ಒಂದು ಸ್ಪೂನ್ ಜಾಸ್ತಿ ಇಟ್ಕೊಂಡ್ರೂ ಬೇಯೋದು, ಒಂದು ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೂ ಬೇಯೋರು. ಹಾಂ, ಏನು ಮಾಡೋಕಪ್ಪ, ನಂದೇನು ಜೀವನನೇ ಈಟ ಆಯಿತಾ, ಏನಾದರೂ ಏನು ಮಾಡೋದು ಅಂತ ನನಗೆ ಇದು ಇಮ್ಯಾಜಿನೇ ಮಾಡೋಕ್ಕಾಗಲಿಲ್ಲ ಹೇಳ್ಬೇಕಂದ್ರೆ. ಹೇಳಿದೆ ನಮ್ಮ ಅಪ್ಪ ಅಮ್ಮನಿಗೆ ಕಾಲ್ ಮಾಡಿದೆ, ಅಪ್ಪ ಹಿಂಗೆ ಮಾಡಾಕತ್ತಾನ, ಯವ್ವ ಹಿಂಗೆ ಮಾಡಾಕತ್ತಾರವ್ವ, ಹೆಂಗೆ ಮಾಡೋದು, ನನ್ನ ಜೀವನ ಇಷ್ಟೇ ಆಯಿತು, ನಾನು ದುಡಿಯೋಕೆ ಬಂದುಬಿಡ್ತೀನಿ ಹ್ಞೂ ಅಂತಂದು ಫಸ್ಟ್ ಇಯರ್ ಮುಗಿಸಿದೆ. ಸೆಕೆಂಡ್ ಇಯರ್ನ ಲಾಸ್ಟ್ ಎಂಡಲ್ಲಿ ಹೋಗಿದ್ದೀನಿ ನಾನು. ಹಾಂ, ಎಕ್ಸಾಮ್ ಒಂದು ತಿಂಗಳು ಐತೆ ಅಂತಂತಂದ್ರೆ ಬಿಟ್ಟಿದ್ದೀನಿ ಹೇಳ್ಬೇಕಂತಾರೆ. ಹಿಂಗಪ್ಪ ಹಿಂಗೆ ಹಿಂಗೆ ಸಂಬಂಧಿಕ ಹಿಂಗತೆ ಕಾಕ ಹಿಂಗೆ ಮಾಡಾಕತ್ತಾನ, ಸಣ್ಣಮ್ಮ ಹಿಂಗೆ ಮಾಡಾಕತ್ತಾರ, ಏನು ಮಾಡೋದಪ್ಪ ಅಂತಂದು ಹೇಳಿದೆ ನಾನು ಅವಾಗ. ಹೇಳಿದ್ರೆ ಅವರಿಂದ ಅವರೇನಿಂದ ರಿಯಾಕ್ಷನ್ ಏನೂ ಬರಲಿಲ್ಲ, ನಮ್ಮ ತಂದೆ ತಾಯಿಯಿಂದ ರಿಯಾಕ್ಷನ್ ಏನೂ ಬರಲಿಲ್ಲ. ಹಾಗೆ ಸುಮ್ಮನೆ ಹೋದೆ, ಹಿಂಗಪ್ಪ ನಂದು ಹಣೆ ಬರೆದಿದ್ದಲ್ಲಿ ನಾನು ಬಂದು ದುಡಿಯೋಕೆ ಬರ್ತೀನಿ, ದುಡ್ದು ಇದು ಮಾಡ್ತೀನಿ ಅಂತಂತಂದು ಹೋದೆ, ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋದೆ ಮತ್ತು ಏನೇ ಎಕ್ಸಾಮ್ ಇನ್ನೂ ಒಂದೇ ತಿಂಗಳು, ಇನ್ನೂ ಒಂದು ತಿಂಗಳಲ್ಲ ಹದಿನೈದು ದಿವಸ ಇತ್ತು. ಹದಿನೈದು ದಿವಸದಲ್ಲ ಅವರು ಪ್ರಿನ್ಸಿಪಾಲ್ರು ಕಾಲ್ ಮಾಡಿದರು, ಹಿಂಗಪ್ಪ ನೀನು ಹೆಂಗಾದ್ರೂ ಮಾಡಿ ನಾನೇ ಪಾಸ್ ಮಾಡ್ತೀನಿ, ಹ್ಞೂ ಹೆಂಗಾದ್ರೂ ಮಾಡಿ ನಾವೇ ಇದು ಮಾಡ್ತೀವಿ, ಹಾಲ್ ಟಿಕೆಟ್ ಕೊಡ್ತೀವಿ, ನಿಂದು ಎಷ್ಟು ಎರಡು ತಿಂಗಳು ನಿಂದು ಇದು ಇದು ರಜೆ ಆಗೈತೆ ನಿಂದು, ಹಾಲ್ ಟಿಕೆಟ್ ಬಂದು ತೊಗೊಂಡು ಬಂದು ಬರ್ರಿ ಅಂತಂದು ಹೇಳಿದ್ರು ಅವರು. ಆವಾಗಲೂ ರೆಸ್ಪಾನ್ಸ್ ಮಾಡಿಲ್ಲ ಹೇಳ್ಬೇಕಂದ್ರೆ, ಇಲ್ಲ ಸರ್ ನಾನು ಬರೋದಾಗಂಗಿಲ್ಲ, ನನ್ನ ಮನೆ ಪರಿಸ್ಥಿತಿ ಹಿಂಗಿದೆ, ನಾನು ಏನು ಮಾಡೋಕ್ಕಾಗಂಗಿಲ್ಲ, ನಾನು ದುಡಿಯೋಕೆ ಬಂದಿದ್ದೀನಿ ಸರ್ ಅಂತಂತೇಳಿ ಫೋನು ಕಟ್ ಮಾಡಿದೆ ನಾನು ಹೇಳ್ಬೇಕಾದ್ರೆ. ಮೂರು ನಾಲ್ಕು ಸತಿ ಕಾಲ್ ಮಾಡಿದ್ರು ಹೇಳ್ಬೇಕಂದ್ರೆ ಪ್ರಿನ್ಸಿಪಾಲ್ ಹೇಳ್ಬೇಕಂದ್ರೆ ಎಲ್ಲ ಅವರು ತಿದ್ದಿ ಹೇಳಿ ಸರ್, ಸರ್ ಈ ಥರ ನಂದು ಪರಿಸ್ಥಿತಿ, ನಾನು ಏನೂ ಮಾಡೋಕ್ಕಾಗಲ್ಲ ಸರ್, ಹ್ಞೂ ಓಕೆ ಸಾರಿ ಸರ್, ನೀವು ಎಷ್ಟೋ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ನಾ ರಿಕ್ವೆಸ್ಟ್ ಮಾಡ್ಕೋಬೇಕು ಹಾಲ್ ಟಿಕೆಟ್ ಸಲುವಾಗಿ, ನೀವು ನನಗೆ ಹಾಲ್ ಟಿಕೆಟ್ ಕೊಡ್ತಿ ಕೊಡಿಸ್ತೀನಿ ಬಂದು ಇದು ಮಾಡಿರಿ ಅಂತಂತಂತಂದರು. ನಾನು ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್, ಸಾರಿ ಸರ್ ಅಂತಂತ ಕೇಳ್ಕೊಂಡೆ ಹೇಳ್ಬೇಕಂತಾರೆ. ಅವಾಗ ಸತತವಾಗಿ ನಾನು ಆರು ವರ್ಷಗಳ ಕಾಲ ದುಡ್ಕೊಂಡೆ, ದುಡ್ದು ದುಡ್ಕೊಂಡೆ ದುಡಿದು ಊರಿಗೆ ಹೋದೆ ನಾನು. ಊರಿಗೆ ಹೋದೆ, ನನಗೆ ತಲೆಯಲ್ಲಿ ಏನಿತ್ತಪ್ಪ, ನನಗೆ ಏನೋ ಒಂದು ಮಾಡಬೇಕಂತ ಊರಲ್ಲಿದ್ದು ಏನೋ ಮಾಡಬೇಕು, ಹ್ಞೂ ಏನೋ ಒಂದು ತಲೆಯಲ್ಲಿ ಇತ್ತು ಇತ್ತು ನಂದು ಹೇಳ್ಬೇಕಾದ್ರೆ, ನನಗೆ ಹಿಂಗೆ ಮಾಡಿದ್ರಲ್ಲಪ್ಪ ಅಂತಂದು. ನಮ್ಮ ಸಂಬಂಧ ಬೇಕಾದ್ರೆ ನಾನು ಏನೋ ತಲೆ ಕೆಡ್ಸ್ಕೊಂಡಿದ್ದೆ, ಹೋಗ್ಲಿ ಬಿಡಪ್ಪ, ಹ್ಞೂ ಏನು ಬೇರೆಯವರಲ್ಲ, ನಮ್ಮ ನಮ್ಮವರೇ ತಾನೇ, ಹ್ಞೂ ನಮ್ಮವರೇ ಮಾಡಿದಾರಲ್ಲ, ಏನಾದರೂ ನಮ್ಮವರೇ, ಏನಾದರೂ ಮಾಡಿದ್ರು ನಮ್ಮವರೇ, ಬದಿಯರಲ್ಲ ಬಿಡು ಅಂತ ಸುಮ್ಮನಾದೆ ನಾನು. ಆವಾಗ ಸುಮ್ಮನಾದೆ. ನನ್ನ ತಲೆಯಲ್ಲಿ ಏನು ಬಂತು, ಈಗ ಸೈಬರ್ ಸೆಂಟ್ರ್ ಹಾಕ್ಬೇಕಂತಂದು ತಲೆಯಲ್ಲಿ ಬಂತು ಹೇಳ್ಬೇಕಾಗ್ತಾರೆ. ಹ್ಞೂ ಸೈಬರ್ ಸೆಂಟ್ರು ಅಂದರೆ ಆನ್ಲೈನ್ ಸೆಂಟ್ರು. ಆನ್ಲೈನ್ ಸೆಂಟ್ರ್ ನಾನು ಎಂಟು ವರ್ಷ ಸತತ ಕಾಲ ಇದು ಮಾಡಿಕೊಂಡು ಮಾಡಿದೆ, ಒಂದು ಊರಲ್ಲೇ ಹಾಕಿದೆ. ಊರಲ್ಲಿ ಹಾಕಿದ್ನಲ್ಲ, ಆವಾಗಲೂ ಬಂದು ಊರ್ಕೊಂಡ್ರು ನಮ್ಮ ಸಂಬಂಧಿಕರು. ಊರ್ಕೊಂಡ್ರು, ಏನು ಮಾಡೋಕ್ಕಾಗಲಿಲ್ಲ. ಹ್ಞೂ ಹಾಕಿದೆ ಹಾಕಿದೆ, ಓಕೆ, ಚೆನ್ನಾಗಿ ನಡೀತು ಎಲ್ಲ ಚೆನ್ನಾಗಿ. ಸತತ ಎರಡು ಎರಡು ವರ್ಷಗಳ ಕಾಲ ಕರೆಕ್ಟ್ ನಡೀತದೆ ಹೇಳ್ಬೇಕಂತಂದರೆ. ಕರೆಕ್ಟ್ ನಡೀತು. ಆವಾಗ ನಮ್ಮ ಸಂಬಂಧಿಕರು ಮತ್ತೆ ಒಳ್ಳೆ ಚುಚ್ಚಬೇಕಲ್ಲ, ಮತ್ತೆ ಏನಾದರೂ ಇವನ್ ಏನಾದರೂ ಹಾಳು ಮಾಡಬೇಕು, ಇವ್ನ ಹೆಂಗಾರ ಕೆಡಿಸ್ಬೇಕು ಅಂತಂತಂದು ಆವಾಗ ತಲೆಯಲ್ಲಿ ಓಡ್ಸಕತ್ರು ಅವರು. ಬೆಂಕಿ ಹಚ್ಚ ಬೆಂಕಿ ಹಚ್ಚೋ ಕೆಲಸ ಮಾಡಕತ್ತರು. ಏ ಇವ್ನ ಹೆಂಗಾರ ಏನಪ್ಪ ಇವು ಬಂದು ಊರಾಗಿದ್ದು ಎಷ್ಟು ಬಾಳೆ ಮಾಡಕತ್ತೀವ, ಹ್ಞೂ ನಮಗೆ ಒಳ್ಳೆ ಇದ್ರಾಕಾಕತ್ತ, ಹಾಂ ನಮ್ಮದ ಎಷ್ಟು ಬೆಳೆಯಕತ್ನ ಅಂತಂದು ಇದು ಮಾಡ್ತಾರೆ ಮಾಡಿದರು. ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಎಷ್ಟಿತ್ತು. ಮುಂದಿನ ಸಂಚಿಕೆಯಲ್ಲಿ ಒಂದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅಂತ ಹೇಳ್ಬೋದು ನನ್ನ ಜೀವನದ ಬಗ್ಗೆ. ಹ್ಞೂ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. ಪಾರ್ಟ್ ಟು ವಿಡಿಯೋ ಬರುತ್ತೆ, ಎಲ್ಲರೂ ದಯವಿಟ್ಟು ಎಲ್ಲರೂ ನೋಡಿ. Thank you friends, ಎಲ್ಲರಿಗೂ ತುಂಬ ಧನ್ಯವಾದಗಳು ನನ್ನ ವೀಡಿಯೋಸ್ ನೋಡೋದಕ್ಕೆ. Thank you friends all.